ನಿಮ್ಮ ತಂದೆ ಕೆಲ್ಸಕ್ಕೆ ಹೋಗಬೇಕು. ಹೀಗಿರುವಾಗ ನನ್ನ ಜೊತೆಯಲ್ಲಿ ಸದಾ ಕಾಲವೂ ಯಾರಿರ್ತಾರೆ ಹೇಳು? ಅಷ್ಟಕ್ಕೂ ಜೊತೆಯಲ್ಲಿದ್ದು ಅವರು ಮಾಡೋದೇನಿದೆ? ಮೂರು ಜನ ಅಕ್ಕಂದಿರಿದ್ದಾರೆ. ಪ್ರತಿಯೊಬ್ಬರೂ ತಿಂಗಳು ಅಥವಾ ಹದಿನೈದು ದಿವಸವೋ ಇಲ್ಲಿಗೆ ಬಂದು ನಿನ್ನ ಜೊತೆಯಲ್ಲಿ ಇದ್ದರೆ ನಿನಗೂ ಅನುಕೂಲವಾಗುತ್ತೆ, ಮನಸ್ಸಿಗೂ ಸಮಾಧಾನ ಇರುತ್ತೆ. ಈ ವಿಷಯದಲ್ಲಿ ಅಪ್ಪಾಜಿಗೆ ಹೇಳಲೇನಮ್ಮ? ಇಂದಿರಾ ಅಳುಕುತ್ತಾ ಕೇಳಿದ್ಲು. ಎರಡು ತಿಂಗಳ ಹಿಂದೆ ನನಗೆ ಇದೇ ರೀತಿ ಆಗಿತ್ತು. ಹಾಸಿಗೆ ಬಿಟ್ಟು ಏಳೋದಕ್ಕೆ ಆಗ್ತಿರ್ಲಿಲ್ಲ. ಆಗ ನಿನ್ನ ಅಪ್ಪಾಜಿಗೆ ತುಂಬ ತೊಂದರೆ ಆಯಿತು. ನೀನು ಈಗ ಹೇಳ್ದಿಯಲ್ಲ, ಅದೇ ಮಾತನ್ನು ನಾನು ನಿನ್ನ ಅಪ್ಪಾಜಿಗೆ ಹೇಳಿದೆ. ಅವರು ಮೂರು ಜನರಿಗೂ ಪತ್ರ ಬರೆದರು. ದೊಡ್ಡವಳು ಈಗ ಬರೋದಕ್ಕೆ ಆಗೋದಿಲ್ಲ, ನಾನು ಬಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ ಅಂತ ಪತ್ರ ಬರೆದ್ಲು. ಎರಡನೇವಳು ನಮ್ಮ ಅತ್ತೆಗೆ ಹುಷಾರಿಲ್ಲ, ಆದ್ದರಿಂದ ಈಗ ಬರೋದಕ್ಕೆ ಸಾಧ್ಯವಿಲ್ಲ, ಏನೇ ಆದರೂ ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಮ್ಮ ಅಂತ ಮೊಸಳೆಯ ಕಣ್ಣೀರು ಸುರಿಸಿದ್ಲು. ಇನ್ನು ಲಕ್ಷ್ಮಿ ಮಾತ್ರ ತಕ್ಷಣ ಬಂದ್ಲು. ಅವಳು ಬಂದು ಇನ್ನೂ ಒಂದು ವಾರವೂ ಆಗಿರಲಿಲ್ಲ. ಅಷ್ಟರಲ್ಲೇ ಅವಳ ಗಂಡ ಬಂದು ನಮ್ಮ ತಾಯಿಗೆ ಹುಷಾರಿಲ್ಲ, ಅವರನ್ನು ನೋಡ್ಕೊಳ್ಳೋದಕ್ಕೆ ಬೇರೆ ಯಾರೂ ಇಲ್ಲ ಅಂತ ಹೇಳಿ ಅವಳನ್ನು ಜೊತೆಯಲ್ಲೇ ಕರ್ಕೊಂಡು ಹೋದ. ಸೀತಮ್ಮ ನಿಟ್ಟುಸಿರೆಳೆದು, ಎಲ್ಲರಿಗೂ ಸಂಸಾರ ತಾಪತ್ರಯ ಇದ್ದೇ ಇರುತ್ತೆ. ಈಗ ಮತ್ತೆ ಪತ್ರ ಬರದೆ ಕೈ ತೋರಿಸಿ ಅವಲಕ್ಷಣ ಎನ್ಸ್ಕೊಂಡ ಹಾಗೆ ಆಗುತ್ತೆ. ಸೀತಮ್ಮನ ಸುದೀರ್ಘ ವಿವರಣೆ ಕೇಳಿ ಇಂದಿರಾ ಮೌನವಾದ್ಲು. ಮಾತನಾಡೋದನ್ನೇ ಮರೆತವಳಂತೆ ನೆಲದತ್ತಲೇ ನೋಡಲು ಆರಂಭಿಸಿದ್ಲು. ನೀನೇನು ಯೋಚನೆ ಮಾಡಬೇಡ, ಮನೆಯಲ್ಲಿ ಜಾಸ್ತಿ ಜನ ಇಲ್ಲ, ನಾನು ನಿಮ್ಮಪ್ಪ ಇಬ್ಬರೇ. ನೀನು ಮೈಸೂರಿಗೆ ಹೊರಡುವ ಹೊತ್ತಿಗೆ ನನಗೆ ಹುಷಾರಾಗುತ್ತೆ, ಆಗ ನಾನೇ ಅಡುಗೆ ಮಾಡ್ತೀನಿ ಅವಳ ಕೆನ್ನೆ ಸವರುತ್ತ ಸೀತಮ್ಮ ಹೇಳಿದ್ಲು. ನೀನು ಮೈಸೂರಿಗೆ ಒಬ್ಬಳೇ ಹೋಗ್ತೀಯೋ ಅಥವಾ ನಿಮ್ಮಪ್ಪನೂ ಜೊತೆಯಲ್ಲಿ ಬರಬೇಕೋ? ಹಾಸ್ಟೆಲ್ ಇರುವ ಜಾಗ ನನಗೆ ಗೊತ್ತಿದೆ. ಈ ಸಲ ಅಪ್ಪಾಜಿ ಬರೋದೇನೂ ಬೇಡ, ಸ್ವಲ್ಪ ಹೊತ್ತು ಯೋಚಿಸುತ್ತಿದ್ದ ಇಂದಿರಾ ಹೇಳಿದ್ಲು. ನೀನು ಹೇಳೋದು ಸರಿಯಾಗಿದೆ. ಅಷ್ಟಕ್ಕೂ ನಾನು ಓದು ಮುಂದುವರಿಸಿ ಏನಾಗಬೇಕಾಗಿದೆ? ಈ ಸ್ಥಿತಿಯಲ್ಲಿ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ನನಗೆ ಮನಸ್ಸೇ ಬರ್ತಾ ಇಲ್ಲ. ಆದ್ದರಿಂದ ಈ ವರ್ಷ ನಾನು ಮೈಸೂರಿಗೆ ಹೋಗೋದಿಲ್ಲ, ಮುಂದೆ ನೋಡೋಣ. ಹೆಜ್ಜೆ ಮುಂದಿಟ್ಟಾಗಿದೆ, ಗುರಿ ಮುಟ್ಟೋದೊಂದೇ ಬಾಕಿ. ಹಿಡಿದ ಕೆಲಸವನ್ನು ಅರ್ಧದಲ್ಲಿ ನಿಲ್ಲಿಸಿದ್ರೆ ಅಂಥವರನ್ನು ಏಡಿಗಳು ಅಂತಾರೆ. ಸೀತಮ್ಮ ನಗಲು ಯತ್ನಿಸಿದ್ಲು. ಏನಾದರೂ ಆಗುತ್ತೆ ಅನ್ನೋದಾದರೆ ಅದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಎಲ್ಲ ವಿಧಿಲಿಖಿತ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು ಅಷ್ಟೆ. ಇಂದಿರಾ ಏನನ್ನೋ ಹೇಳುವುದರಲ್ಲಿದ್ದಾಗ ಹೊರಗೆ ವೆಂಕಟೇಶಯ್ಯನ ಧ್ವನಿ ಕೇಳಿಸಿತು. ತಕ್ಷಣ ಹೊರಗೆ ಬಂದು ಅವರ ಕೈಯಲ್ಲಿದ್ದ ತರಕಾರಿ ಹಣ್ಣಿನ ಬ್ಯಾಗ್ ತೆಗೆದುಕೊಂಡ್ಳು. ರಿಕ್ಷಾದವನಿಗೆ ಹಣ ಕೊಟ್ಟು ಕಿಟ್ ಬ್ಯಾಗ್ ಹಾಗೂ ಸೂಟ್ಕೇಸನ್ನು ಹಾಸ್ಟೆಲ್ನ ಒಳಗಿಟ್ಟು ಇಂದಿರಾ ವಾರ್ಡನ್ಗಾಗಿ ಹುಡುಕಾಡಿದಳು. ಅವರು.
ಹೊರಗೆ ಹೋಗಿದ್ದುದರಿಂದ ಅವರ ಹಾದಿ ಕಾಯುತ್ತಾ ಅಲ್ಲೇ ಕುಳಿತುಕೊಂಡ್ಳು. ಈ ವರ್ಷವೂ ನಳಿನಿಯ ಜೊತೆಯಲ್ಲಿ ಇರಲು ಅವಳಿಗೆ ಇಷ್ಟವಿರಲಿಲ್ಲ. ಬಿಡುವಿನ ವೇಳೆಯಲ್ಲಿ ಓದಲು ಅವಳ ರೂಮ್ನಲ್ಲಿ ಅವಕಾಶವೇ ಇರಲಿಲ್ಲ. ಅವಳ ಸ್ನೇಹಿತರು ಪದೇ ಪದೇ ರೂಮಿಗೆ ಬಂದು ಹೋಗ್ತಿದ್ರು. ಹರಟೆ ಹೊಡೆಯುತ್ತಾ ಕುಳಿತರೆ ಸಮಯ ಹೋಗೋದೇ ಅರಿವೇ ಅವರಿಗೆ ಆಗ್ತಿರ್ಲಿಲ್ಲ. ಹಾಗೆಂದು ಹೊರಗೆ ಹೋಗುವಂತೆ ಅವರಿಗೆ ಹೇಳಲು ಸಾಧ್ಯ ಇರಲೂ ಇಲ್ಲ. ಜೊತೆಗೆ ನಳಿನಿಯ ಚುಚ್ಚು ಮಾತುಗಳು. ಹೀಗಾಗಿ ಬೇರೆ ರೂಮ್ನಲ್ಲಿ ಉಳಿಯುವ ಯೋಚನೆಯಿಂದ ವಾರ್ಡನ್ಗಾಗಿ ಕಾಯುತ್ತಾ ಕುಳಿತುಕೊಂಡ್ಳು. ಎಷ್ಟೇ ಹೊತ್ತಾದರೂ ವಾರ್ಡನ್ ಬಾರದೇ ಇದ್ದಾಗ ವಾಚಿನತ್ತ ನೋಡಿದ್ಲು. ಅವಳ ರೂಮಿನ ಬಳಿಗೂ ಹೋಗಿ ಬಂದ್ಲು. ಆದರೆ ಅವಳು ಇನ್ನೂ ಬಂದಿರಲಿಲ್ಲ. ಬರುವ ಸೂಚನೆಯೂ ಕಾಣಿಸ್ಲಿಲ್ಲ. ಬೇಸರವಾಗಿ ಬದಿಯಲ್ಲಿದ್ದ ದಿನಪತ್ರಿಕೆಯನ್ನು ತೆಗೆದುಕೊಂಡು ಪುಟಗಳನ್ನು ತಿರುವಿ ಹಾಕಿದ್ಲು. ಗೇಟ್ನವರೆಗೂ ಹೋಗಿ ಬಂದ್ಲು. ನಿಟ್ಟುಸಿರು ಎಳೆಯುತ್ತಾ ಕುರ್ಚಿಗೆ ಒರಗಿ ಕಣ್ಮುಚ್ಕೊಂಡ್ಳು. ಮೆಟ್ಟಿಲಿಳಿದು ಅಡಿಗೆ ಮನೆಯ ಕಡೆಗೆ ಹೊರಟಿದ್ದ ಅಶ್ವಿನಿಯ ನೋಟ ಬಾಗಿಲಿನತ್ತ ಸೆರೆಯಿತು. ಅನುಮಾನವಾಗಿ ಮತ್ತೊಮ್ಮೆ ನೋಡಿದ್ಲು. ಅವಳು ಇಂದಿರಾ ಎಂದು ಖಾತ್ರಿಯಾದಾಗ ಹಿಂಬದಿಯಿಂದ ಹೋಗಿ ಅವಳ ಕಣ್ಗಳನ್ನು ಕೈಗಳಿಂದ ಬಿಗಿಯಾಗಿ ಮುಚ್ಚಿ ಹಿಡಿದುಕೊಂಡ್ಳು. ಎಚ್ಚೆತ್ತ ಇಂದಿರಾ ಇನ್ನೂ ಎರಡು ಕೈಗಳನ್ನು ಹಿಂದೆ ಮಾಡಿ ಅವಳ ಕಿವಿ, ಕುತ್ತಿಗೆ ಕೈಗಳನ್ನು ನಿಧಾನವಾಗಿ ಸವರಿದಳು. ಎಲ್ಲ ಭಾಗದಲ್ಲೂ ಒಡವೆಗಳು ಇರುವುದನ್ನು ಗುರುತಿಸಿ ಹಗುರವಾಗಿ ನಕ್ಕಳು. ಇಷ್ಟೆಲ್ಲ ಒಡವೆಗಳನ್ನು ನಮ್ಮ ಅಶ್ವಿನಿಯನ್ನು ಬಿಟ್ಟು ಬೇರೆ ಯಾರು ಹಾಕ್ಕೊಂಡು ಬರ್ತಾರೆ? ಅವಳ ಕೈ ಹಿಡಿದು ಎದುರಿನ ಕುರ್ಚಿಯಲ್ಲಿ ಕೂರಿಸಿಕೊಳ್ಳುತ್ತಾ ಇಂದಿರಾ ಕೇಳಿದ್ಲು. ನಿನ್ನನ್ನು ನೋಡಿ ಆಶ್ಚರ್ಯವಾಗ್ತಾ ಇದೆ. ಇಲ್ಲಿಗೆ ಯಾವತ್ತು ಬಂದೆ? ನಾನು ಒಂದು ವಾರ ಆಯಿತು ಬಂದು. ಕಾಲೇಜ್ ಶುರುವಾಗಿ ಇಷ್ಟು ದಿವಸಗಳಾದರೂ ನೀನು ಬರಲಿಲ್ವಲ್ಲ, ಅದಕ್ಕೆ ನೀನು ಬರ್ತೀಯೋ ಇಲ್ವೋ ಅಂತ ನನಗೆ ಡೌಟ್ ಆಗಿತ್ತು. ಅಶ್ವಿನಿ ಕುತೂಹಲದಲ್ಲೇ ಕೇಳಿದ್ಲು. ಒಂದೇ ಒಂದು ಕ್ಲಾಸನ್ನು ಮಿಸ್ ಮಾಡಿಕೊಳ್ಳುವ ಸ್ವಭಾವ ನಿಂದಲ್ಲ, ಹಾಗಿರುವಾಗ ಅದ್ಯಾಕೆ ಇಷ್ಟು ಲೇಟ್ ಮಾಡಿ ಬಂದ್ಯಾ? ಅಮ್ಮನಿಗೆ ಹುಷಾರಿಲ್ಲ, ಇಲ್ಲಿಗೆ ಬರೋದಕ್ಕೆ ನನಗೆ ಮನಸ್ಸೇ ಇರಲಿಲ್ಲ. ಅಮ್ಮ ಬಲವಂತ ಮಾಡಿ ಕಳಿಸಿದ್ಲು, ಅದಕ್ಕೋಸ್ಕರ ಬಂದೆ, ಇಂದಿರಾ ಬೇಸರದಲ್ಲಿ ಹೇಳಲು. ಅಶ್ವಿನಿ ಸುತ್ತಲೂ ನೋಟ ಹರಿಸಿ ಬಾಗಿಲ ಬಳಿ ನಿಂತಿದ್ದ ಜವಾನನನ್ನು ಕರೆದು ಸಾಮಾನುಗಳನ್ನು ತನ್ನ ರೂಮ್ನಲ್ಲಿ ಇಡಲು ಹೇಳಿದ್ಲು. ಅಷ್ಟು ಹೊತ್ತಿನಿಂದ ದ್ರಾಬೆ ಮುಖ ಹಾಕ್ಕೊಂಡು ಇಲ್ಲೇ ಕೂತಿದ್ಯಲ್ಲ, ನನಗೆ ಹೇಳ್ ಕಳಿಸ್ಬಾರ್ದಿತ್ತಾ? ಅಥವಾ ನೀನೇ ಸೀದಾ ನನ್ನ ರೂಮ್ಗೆ ಬಂದಿದ್ರೂ ಆಗ್ತಾ ಇತ್ತು. ಎಕ್ಸಾಮ್ ಟೈಮ್ನಲ್ಲಿ ನಡೆದ ಪ್ರಕರಣವನ್ನು ಮರೆತುಬಿಟ್ಯಾ? ಅವಳೊಂದಿಗೆ ಮೆಟ್ಟಿಲುಗಳನ್ನೇರಿ ರೂಮಿನತ್ತ ಹೆಜ್ಜೆ ಹಾಕುತ್ತಾ ಇಂದಿರಾ ಹೇಳಿದ್ಲು. ಈ ವರ್ಷ ನೀನು ಬರ್ತೀಯಾ ಅಂತ ಗ್ಯಾರಂಟಿಯೇ ಇರಲಿಲ್ಲ. ವಿಚಿತ್ರವಾಗಿ ಮಾತನಾಡ್ತಾ ಇದೆಯಲ್ಲ? ಅಶ್ವಿನಿ ಹುಬ್ಬುಗಳನ್ನು ಗಂಟು ಹಾಕಿ ಕೇಳಿದ್ಲು. ಹೋದ ವರ್ಷ ಅಂಥದ್ದೇನಾಯಿತು? ಬಾಯ್ ಫ್ರೆಂಡ್, ಹೋಟೆಲ್, ಪಾರ್ಕ್, ಆಮೇಲೆ ಪಾರ್ಕ್ಗೆ ಕರ್ಕೊಂಡು ಹೋಗಿ ನಿನಗೆ ಕಪಾಳಕ್ಕೆ ಮೋಕ್ಷ ಮಾಡಿದ್ದು ಎಲ್ಲವನ್ನೂ ಇಷ್ಟು ಬೇಗ ಮರೆತುಬಿಟ್ಯಾ? ಮಾತಿನ ಕೊನೆಯಲ್ಲಿ ಇಂದಿರಾ ಪಕಪಕನೆ ನಕ್ಕಳು.
ಕಪಾಳ ಮೋಕ್ಷ? ಅದು ನನಗೆ ಮಾಡುವಷ್ಟು ಧೈರ್ಯ ಯಾರಿಗಿದೆ? ಅಶ್ವಿನಿಯ ಮುಖ ಗಂಟಾಯಿತು. ಅದೇನು ಬಿಡಿಸಿ ಹೇಳು, ವಿಷಯ ಏನು ಅಂತ ನನಗೆ ಅರ್ಥವಾಗಲಿಲ್ಲ. ಹೋಗಲಿ ಬಿಡು, ಹಳೆಯ ವಿಷಯಗಳನ್ನೆಲ್ಲ ಕೆದಕಿ ನಿನ್ಗ್ಯಾಕೆ ಬೇಜಾರು ಮಾಡಲಿ? ಇಂದಿರಾ ಟೇಬಲ್ ಮೇಲಿದ್ದ ಫೋಟೋವನ್ನು ಕೈಗೆ ತೆಗೆದುಕೊಂಡು ಪ್ರಭಾಕರನತ್ತ ಬೆರಳು ಮಾಡಿ ತೋರಿಸುತ್ತಾ ಹೇಳಿದ್ಲು. ಇವರೇ ಆ ಕಪಾಳ ಮೋಕ್ಷದ ನಾಯಕ. ಈ ಫೋಟೋದಲ್ಲಿ ನೀನೂ ಇದೆಯಾ? ಈ ಫೋಟೋ ತುಂಬ ಚೆನ್ನಾಗಿದೆ, ಇದನ್ನು ನಾನೇ ಇಟ್ಕೊತೀನಿ. ನಿನ್ನ ನೆನಪಿಗೆ ಈ ಫೋಟೋ ನನ್ನ ಹತ್ತಿರ ಇರಲಿ. ಓಹೋ, ಈ ರಾಜಕುಮಾರನ ವಿಷಯ ಹೇಳ್ತಾ ಇದೆಯಾ? ಅಶ್ವಿನಿ ವ್ಯಂಗ್ಯವಾಗಿ ಹೇಳಿದ್ಲು. ಒಂದ್ಯಾಕೆ, ನನ್ನ ವೆರೈಟಿ ಪೋಸ್ನ ನಾಲ್ಕು ಫೋಟೋಗಳನ್ನು ಕೊಡ್ತೀನಿ, ಆದರೆ ಈ ಫೋಟೋ ಬೇಡ. ಯಾಕಂದರೆ ಈ ಫೋಟೋದಲ್ಲಿ ನನ್ನ ಜೊತೆ ಪ್ರಭಾಕರನೂ ಇದ್ದಾನೆ. ಇದ್ರೇನಂತೆ, ಇದು ಟೇಬಲ್ ಮೇಲಿಡೋದಕ್ಕೆ ಚೆನ್ನಾಗಿದೆ. ಫೋಟೋವನ್ನು ಪರ್ಸ್ನೊಳಗೆ ಇಡಲು ಹೋದಾಗ ಅಶ್ವಿನಿ ತಡೆದ್ಲು. ಈ ಫೋಟೋನೇ ಯಾಕೆ ಡಿಮ್ಯಾಂಡ್ ಮಾಡ್ತಿದ್ಯಾ ಅನ್ನೋದೇ ನನಗೆ ಅರ್ಥವಾಗ್ತಿಲ್ಲ. ಅಶ್ವಿನಿ ತುಂಟನಾಗೆ ಬೀರಿದ್ಲು. ನಿನ್ನ ಮನಸ್ಸಿನಲ್ಲಿ ಏನಾದರೂ ಸಮಥಿಂಗ್ ಇದೆಯಾ? ಏನೇನೋ ಅಪಾರ್ಥ ಕಲ್ಪಿಸುವ ಅಗತ್ಯ ಇಲ್ಲ. ಫೋಟೋವನ್ನು ಮತ್ತೆ ಟೇಬಲ್ ಮೇಲಿಡುತ್ತಾ ಇಂದಿರಾ ಹೇಳಿದ್ಲು. ನೀನು ಕೊಟ್ಟಿರುವ ಪೋಸ್ ಚೆನ್ನಾಗಿತ್ತು, ಕೇಳಿದೆ ಅಷ್ಟೇ, ಇದನ್ನು ನೀನೇ ಇಟ್ಕೋ. ಅಬ್ಬಬ್ಬ, ಕೋಪ ನೋಡು, ಮೂಗಿನ ತುದಿಯಲ್ಲೇ ಇರುತ್ತೆ. ಫೋಟೋವನ್ನು ಮಾಮೂಲಿನ ಜಾಗದಲ್ಲಿ ಇಡುತ್ತಾ ಅಶ್ವಿನಿ ಹೇಳಿದ್ಲು. ಪತಿಯೇ ಪರದೈವ ಅನ್ನೋದು ನಮ್ಮ ಜನರ ನಂಬಿಕೆ. ಹಿಂದೂ ಸ್ತ್ರೀಯರಿಗಂತೂ ಗಂಡನೇ ಸಾಕ್ಷಾತ್ ದೇವರು. ಆದ್ರಿಂದ ಬೆಳಗ್ಗೆ ಎದ್ದು ದೇವರ ಬದಲು ಈ ಫೋಟೋಗೆ ಕೈ ಮುಗಿಯುವ ಸೂಚನೆಯ? ಯಾಕೆಂದರೆ ಹೇಗಿದ್ರೂ ಇವನು ನಿನ್ನ ಫಿಯಾನ್ಸಿ ತಾನೇ. ಇಷ್ಟು ವಯಸ್ಸಾದರೂ ಇನ್ನೂ ಹುಡುಗಾಟ ಬಿಟ್ಟಿಲ್ಲ. ಬೇಸರಿಸಿದ ಇಂದಿರಾ ಮಾತು ಬದಲಿಸಿದ್ಲು. ನನಗೆ ಈ ವರ್ಷ ನಳಿನಿಯ ರೂಮ್ನಲ್ಲಿರೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಬೇರೆ ರೂಮ್ ಕೇಳೋಣ ಅಂತ ವಾರ್ಡನ್ಗೆ ಕಾಯ್ತಾ ಇದ್ದೆ. ನಾನು ರ್ಯಾಂಕ್ ಬರಬೇಕು ಅನ್ನೋ ಆಸೆ ಅಪ್ಪಾಜಿಗೆ. ಅದರಿಂದ ಈ ಸಲ ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಓದಬೇಕು ಅಂತ. ನಳಿನಿಯ ಜೊತೆಯಲ್ಲಿದ್ದರೆ ಅದಕ್ಕೆ ಅವಕಾಶ ಇಲ್ಲ. ಅವಳಿಗೂ ಹಾಸ್ಟೆಲ್ ತುಂಬ ಫ್ರೆಂಡ್ಸ್, ಸದಾ ಹರಟೆ ನಗು, ಅಂತಹ ರೂಮ್ನಲ್ಲೇ ಓದೋದಕ್ಕೆ ಹೇಗೆ ಸಾಧ್ಯ? ವಾರ್ಡನ್ಗೆ ಹೇಳುವ ಅವಶ್ಯಕತೆ ಇಲ್ಲ. ಅವರಿಗೆ ಹೇಳಿ ನನ್ನ ರೂಮ್ನಲ್ಲೇ ನಿನಗೆ ವ್ಯವಸ್ಥೆ ಮಾಡ್ತೀನಿ, ಅಶ್ವಿನಿ ಹೇಳಿದ್ಲು. ಆ ಕಿಟಕಿಯ ಹತ್ತಿರ ಇರುವ ಮಂಚ, ಕುರ್ಚಿ, ಟೇಬಲ್ ಎಲ್ಲ ನಿಂದೆ. ನಿನ್ನ ರೂಮ್ನಲ್ಲೇ ನಾವಿರೋದು. ಇಂದಿರಾ ನಕ್ಕಳು. ನೀನು ಇನ್ನೊಂದು ರೀತಿಯ ಅಧ್ವಾನ, ಯಾವಾಗಲೂ ಟ್ರೈನೆಸ್ಟರ್ ಹಾಕ್ಕೊಂಡೇ ಕೂತಿರ್ತೀಯ, ಇಲ್ಲಾಂದರೆ ಮೊಬೈಲ್ ಫೋನಲ್ಲಿ ತುಂಬ ಹೊತ್ತು ಹರಟೆ ಹೊಡಿತಾ ಕೂತಿರ್ತೀಯ, ರಾತ್ರಿ ಲೇಟಾಗಿ ಬರ್ತೀಯ. ವೆರಿ ಸಾರಿ ಡಿಯರ್, ನಿನ್ನ ಜೊತೆ ಇರೋದಕ್ಕೆ ನನಗೆ ಸಾಧ್ಯವೇ ಇಲ್ಲ. ಕುಡುಮಿನ ರೂಮ್ಮೇಟ್ ಮಾಡ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ, ಈಗಲೂ ಇಷ್ಟ ಇಲ್ಲ. ಆದರೆ ಏನು ಮಾಡೋದು, ಇದು ಪ್ರಭಾಕರನ ಕಂಡೀಷನ್. ಇಂದಿರಾ ಜೊತೆ ಇರೋದಾದರೆ ಮಾತ್ರ ಮೈಸೂರಿಗೆ ಹೋಗು, ಇಲ್ಲ ಅಂದರೆ ತೆಪ್ಪಗೆ ಮನೆಯಲ್ಲಿ ಇರೋದು ಕ್ಷೇಮ ಅಂತ ಡ್ಯಾಡಿಯಿಂದಲೇ ಹೇಳಿಸಿದ್ದ. ಏನು ಮಾಡಲಿ ಹೇಳು, ನನಗೆ ಬೇರೆ ದಾರಿಯೇ ಇರಲಿಲ್ಲ. ಅಶ್ವಿನಿ ನಗುತ್ತಾ ನಾಟಕೀಯವಾಗಿ ಹೇಳಿದಾಗ ಇಂದಿರಾಳ ಮುಖದಲ್ಲಿ ತೆಳುನಗೆ ಸುಳಿದಾಡಿತು. ಪ್ರಭಾಕರನ ವಿಷಯದಲ್ಲಿ ಮನಸ್ಸು ಮೃದುವಾಯಿತು. ನಗುವಿನ ಹಿಂದೆ ನೋವಿನ ಭಾವವೂ ಮೂಡಿತು. ನಿನ್ನ ಜೊತೆಯಲ್ಲಿದ್ದರೆ ಮನಸ್ಸಿಗೆ ಹಿತವಾಗಿರುತ್ತೆ, ಇಲ್ದಿದ್ರೆ ಊರಿನ ನೆನಪು ಕಾಡುತ್ತೆ. ಅಮ್ಮನಿಗೆ ಹುಷಾರಿಲ್ಲ, ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಬಿಟ್ಟು ಬಂದಿನಲ್ಲ ಅಂತ ಮನಸ್ಸಿಗೆ ತುಂಬ ಬೇಜಾರಾಗಿದೆ. ಈ ವರ್ಷ ಇಲ್ಲಿಗೆ ಬರೋದೇ ಬೇಡ ಅಂದ್ಕೊಂಡಿದ್ದೆ, ಆದರೆ ಅಮ್ಮನೇ ಬಲವಂತ ಮಾಡಿ ಕಳಿಸಿದ್ಲು ಇಂದಿರಾ ಹೇಳಿದ್ಲು. ಯಾವಾಗಲೂ ಯೋಚನೆ ಮಾಡಿ ಮುಂದುವರಿಯಬೇಕು. ಕಾಯಿಲೆಯಾಗಿದೆ, ಹುಷಾರಾಗ್ತಾರೆ. ಅದಕ್ಕೆ ಓದೋದನ್ನು ಯಾರಾದರೂ ನಿಲ್ಲಿಸ್ತಾರಾ? ಮೂಗು ಸೋರ್ತಿದೆ, ಯಾರಾದರೂ ಮೂಗನ್ನೇ ಕತ್ತರಿಸ್ತಾರಾ? ಅಶ್ವಿನಿ ಕೇಳಿದ್ಲು. ಮುಖ ತೊಳೆದುಕೋ, ಅಷ್ಟೊತ್ತಿಗೆ ಫ್ಲಾಸ್ಕ್ನಲ್ಲಿ ಕಾಫಿ ಹಾಕಿಸ್ಕೊಂಡು ಬರ್ತೀನಿ. ಒಂದು ಇಡೀ ದಿನ ವಿಶ್ರಾಂತಿ ತೆಗೆದುಕೊಂಡು ಮಾರನೆಯ ದಿನದಿಂದಲೇ ಇಂದಿರಾ ತರಗತಿಗಳಿಗೆ ಹೋಗಲು ಆರಂಭಿಸಿದ್ಲು. ಪ್ರೊಫೆಸರ್ಗಳು ಕೊಡುವ ಉಪನ್ಯಾಸಗಳನ್ನು ಏಕಾಗ್ರತೆಯಿಂದ ಕೇಳಿಸಿಕೊಳ್ಳುತ್ತಿದ್ಲು. ನೋಟ್ಸ್ ಮಾಡಿಕೊಳ್ತಾ ತರಗತಿಯ ಬಿಡುವಿನ ವೇಳೆಯಲ್ಲಿ ಲೈಬ್ರರಿಗೆ ಹೋಗಿ ರಿಫ್ರೆಶನ್ ಮಾಡ್ಕೊತಿದ್ಲು. ಮಾರನೆಯ ದಿನ ಕಾಲೇಜಿಗೆ ಹೋದಾಗ ಪ್ರೊಫೆಸರ್ ರಜಾ ಹಾಕಿದ್ದರಿಂದ ಅಶ್ವಿನಿಗೆ ನಾಲ್ಕು ಗಂಟೆಯವರೆಗೂ ಕ್ಲಾಸ್ ಇದೆ ಎನ್ನೋದು ಗೊತ್ತಾದದ್ದರಿಂದ ರೂಮಿಗೆ ಹೋಗಿ ಮಾಡೋದೇನು ಎನ್ನುವ ಯೋಚನೆಯಿಂದ ಇಂದಿರಾ ಲೈಬ್ರರಿಗೆ ಹೋದ್ಲು. ಡಿಸ್ಪ್ಲೇ ಮಾಡಿದ್ದ ಹೊಸ ಪುಸ್ತಕಗಳನ್ನು ನೋಡುತ್ತಾ ಸ್ವಲ್ಪ ಹೊತ್ತು ನಿಂತ್ಕೊಂಡ್ಳು. ಗುರುವಾರ ಅವಳಿಗೆ ಸೆಮಿನಾರ್ ಇದ್ದುದರಿಂದ ಅದಕ್ಕೆ ಸಿದ್ಧತೆ ಮಾಡಿಕೊಳ್ಳುವ ಉದ್ದೇಶದಿಂದ ಎಕನಾಮಿಕ್ಸ್ ಪುಸ್ತಕಗಳನ್ನು ಇಟ್ಟಿದ್ದ ಬೀರುವಿನತ್ತ ಹೋಗುತ್ತಿದ್ದಾಗ ಅಪರಿಚಿತ ಧ್ವನಿ ಕೇಳಿ ತಕ್ಷಣ ಪಕ್ಕಕ್ಕೆ ತಿರುಗಿ ನೋಡಿದ್ಲು. ಅಶ್ವಿನಿ ಬೀರುವಿಗೆ ಒರಗಿಕೊಂಡು ನಿಂತಿದ್ರೆ ಅವಳ ಕ್ಲಾಸ್ಮೇಟ್ ಜತೀಂದ್ರ ಅವಳ ಭುಜದ ಮೇಲೆ ಕೈ ಇಟ್ಕೊಂಡು ಏನನ್ನೋ ಹೇಳುತ್ತಿದ್ದ. ಅವನ ಮುಖದತ್ತಲೇ ನೋಡುತ್ತಾ ಮೆಲ್ಲನಗೆ ಬೀರುತ್ತಾ ನಿಂತಿದ್ದ ಅಶ್ವಿನಿ ಅವನನ್ನು ಬದಿಗೆ ಸರಿಸಿ ಈಚೆ ಬದಿಗೆ ಬರಲು ತಿರುಗಿದವಳು ತನ್ನತ್ತಲೇ ನೋಡುತ್ತಾ ನಿಂತಿದ್ದ ಇಂದಿರಾಳನ್ನು ಗಮನಿಸಿ, ಹಾಯ್ ಇಂದಿರಾ, ಪುಸ್ತಕ ತೆಗೆದುಕೊಳ್ಳೋಕೆ ಬಂದಿದ್ಯೇನೋ ಎನ್ನುತ್ತಾ ಹತ್ತಿರ ಬಂದರೂ ಒಂದು ಮಾತನ್ನು ಆಡದೆ ಇಂದಿರಾ ಎಕನಾಮಿಕ್ಸ್ ಬೀರುವಿನತ್ತ ಹೆಜ್ಜೆ ಹಾಕಿದ್ಲು. ಪುಸ್ತಕ ಹುಡುಕುತ್ತಿದ್ದರೂ ಅವಳ ಮನಸ್ಸಿನಲ್ಲಿ ಅಶ್ವಿನಿಯ ವಿಷಯದಲ್ಲಿ ಅಚ್ಚರಿ, ತಿರಸ್ಕಾರದ ಭಾವನೆ. ಪ್ರಭಾಕರನ ಎಚ್ಚರಿಕೆಯ ನಡುವೆಯೂ ಅವಳ ವರ್ತನೆಯಲ್ಲಿ ಸುಧಾರಣೆಯಾಗಲಿಲ್ಲ ಎನ್ನುವ ಅಚ್ಚರಿಯ ಜೊತೆಗೆ ತರಗತಿಗೂ ಹೋಗದೆ ಅವನೊಂದಿಗೆ ಚಕ್ಕಂದವಾಡುವುದರಲ್ಲಿ ಕಾಲ ಕಳೆಯುತ್ತಿದ್ದಾಳಲ್ಲ ಎನ್ನುವ ತಿರಸ್ಕಾರದ ಭಾವನೆ ಅವಳನ್ನು ಕಾಡಲು ಆರಂಭಿಸಿತು. ರೂಮಿಗೆ ಬಂದವಳೇ ಡೈನಿಂಗ್ ಹಾಲ್ಗೆ ಹೋಗಿ ಕಾಫಿ ಕುಡಿದು ಬಂದ್ಲು. ಓದಲು ಪುಸ್ತಕ ಇಟ್ಕೊಂಡಾಗ ಆಯಾಸವೆನಿಸಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರೆ ಮನಸ್ಸು ಸಮಸ್ಥಿತಿಗೆ ಬರುತ್ತದೆ ಎಂದುಕೊಂಡು ದಿಂಬಿನ ಮೇಲೆ ತಲೆ ಊರಿದಳು. ಆದರೂ ಮನಸ್ಸು ಅಶ್ವಿನಿಯ ಸ್ವಚ್ಛಂದ ವರ್ತನೆಯನ್ನೇ ಮೆಲುಕು ಹಾಕುತ್ತಿತ್ತು. ಯುವಕರೊಂದಿಗೆ ಮಾತನಾಡಿದರೆ ತಪ್ಪಲ್ಲ, ಆದರೆ ಲೈಬ್ರರಿಯಲ್ಲಿ ಮೈಗೆ ಮೈ ತಾಗಿಸುತ್ತಾ ಜೋರಾಗಿ ಮಾತನಾಡುತ್ತಾ ನಿಂತ್ಕೊಂಡ್ರೆ ಅದು ಅಸಭ್ಯ ವರ್ತನೆಯಾಗುತ್ತದೆ. ಪ್ರಭಾಕರರ ಇವರ ಮಾಡೋದನ್ನು ಅಕಸ್ಮಾತ್ ನೋಡಿದ್ರೆ ಅವನ ಪ್ರತಿಕ್ರಿಯೆ ಹೇಗಿರುತ್ತಿತ್ತೋ? ಆ ದಿನ ಪಾರ್ಕ್ನಲ್ಲಿ ಹಲ್ಲಿನಿಂದ ಕೆಳದುಟಿ ಕಚ್ಚಿ ಹಿಡಿದು ಅಶ್ವಿನಿಯ ಕೆನ್ನೆಗೆ ಬೀಸಿ ಹೊಡೆದ ಪ್ರಭಾಕರರ ಎದುರಿಗೆ ಬಂದು ನಿಂತಂತಾಯಿತು. ಅವಳು ತನ್ನ ವರ್ತನೆಯನ್ನು ಬದಲಾಯಿಸೋದಿಲ್ಲ. ಆರು ಗಂಟೆಗೆ ಸರಿಯಾಗಿ ಹಮ್ಮಿಂಗ್ ಮಾಡುತ್ತಾ ಅಶ್ವಿನಿ ರೂಮಿಗೆ ಬಂದವಳೇ, ತಲೆ ನೋಯ್ತಾ ಇದೆ, ಕಾಫಿ ಬೇಕು ಇಂದು ಡಾರ್ಲಿಂಗ್, ಫ್ಲಾಸ್ಕ್ಗೆ ಬಿಸಿ ಕಾಫಿ ಹಾಕಿಸ್ಕೊಂಡು ಬಾ ಎಂದು ಹೇಳಿದ್ಲು. ಫ್ಲಾಸ್ಕ್ನಲ್ಲಿದೆ, ಲೋಟಕ್ಕೆ ಹಾಕ್ಕೊಂಡು ಕುಡಿ ಇಂದಿರಾ ಕಣ್ಮುಚ್ಚಿದಂತೆಯೇ ಹೇಳಿದ್ಲು. ಅವಳ ಮನಸ್ಸು ಬಿಗಿದುಗೊಂಡಿತ್ತು. ಇದೇನೇ ಇಷ್ಟೊತ್ತಿನಲ್ಲಿ ಮಲ್ಕೊಂಡಿದ್ಯಾ? ಅವಳ ಭುಜ ಹಿಡಿದು ಅಳ್ಳಾಡಿಸುತ್ತಾ ಅಶ್ವಿನಿ ಕೇಳಿದ್ಲು. ಸುಸ್ತಾಗಿ ಹಾಸ್ಟೆಲ್ಗೆ ಬಂದರೆ ಒಂದು ಲೋಟ ಕಾಫಿನೂ ಬೇಡವಾ? ಎದ್ದು ಹಾಕ್ಕೊಡು. ಕಾಫಿ ಬೇಕಾ? ಇಂದಿರಾ ತಕ್ಷಣ ಪ್ರತಿಕ್ರಿಯಿಸಿದ್ಲು. ಜಿತೇಂದ್ರನ ಜೊತೆಗೆ ಹೋಟೆಲ್ಗೆ ಹೋಗದೆ ವಾಪಸ್ ಬಂದ್ಯಾ? ಗುಡ್ಡಿ, ನಿಂಗೆ ಕೋಪ ಬಂದಿದೆ ಅಶ್ವಿನಿ ನಕ್ಕು ಹೇಳಿದ್ಲು. ನೀನು ಯಾವನೋ ಒಬ್ಬ ಲೋಫರ್ ಜೊತೆ ಓಡಾಡ್ತಾ ಇದ್ರೆ ಕೋಪ ಮಾಡ್ಕೊಳ್ಳೋ ಅಥವಾ ನಗ್ಲೋ? ಇಂದಿರಾ ಬೇಸರಿಸಿದ್ಲು. ಏನು ಮಾಡಬೇಡ, ಬಾಯಿ ಮುಚ್ಕೊಂಡು ಕಾಫಿ ಕೊಡು ಅಶ್ವಿನಿ ಕೇಳಿದ್ಲು. ನಿಂದ್ಯಾಕೋ ಅತಿ ಆಯಿತು, ನಾನು ಕೊಡಲ್ಲ, ಬೇಕಾದರೆ ನೀನೇ ಹಾಕ್ಕೊಂಡು ಕುಡಿ. ಇಂದಿರಾ ಮುಸುಗು ಹಾಕಿ ಮಲಗಿಕೊಂಡ್ಲು. ನೀನು ಕೊಡೋವರೆಗೂ ನಾನು ಮಲ್ಕೊಂಡೇ ಇರ್ತೀನಿ ಎನ್ನುತ್ತಾ ಅಶ್ವಿನಿ ಮಲಗಿಕೊಂಡ್ಲು. ಅವಳ ವರ್ತನೆಯನ್ನು ಕಂಡು ಇಂದಿರಾಗೆ ಕೆಡಕೆನಿಸಿತು. ಸುಖದ ಸಂಪತ್ತಿಗೆಯಲ್ಲೇ ಬೆಳೆದ ಗೆಳತಿಯ ಮನಸ್ಸನ್ನು ನೋಯಿಸಲು ತನಗೆ ಯಾವ ಹಕ್ಕೂ ಇಲ್ಲ ಅನಿಸಿರಬೇಕು. ಎದ್ದವಳೆ ಲೋಟಕ್ಕೆ ಕಾಫಿ ಬಗ್ಗಿಸುತ್ತಾ ಮೃದುವಾಗಿ ಹೇಳಿದ್ಲು. ಹೇಳು, ಕಾಫಿ ಕುಡಿ ಅಶ್ವಿನಿ, ನನ್ನ ಮಾತು ಸ್ವಲ್ಪ ಹೊರಟು, ಬೇಜಾರು ಮಾಡ್ಕೋಬೇಡ, ನೀನು ಯಾವಾಗಲೂ ನಗ್ನಗ್ತಾ ಇರಬೇಕು. ಇಂತಹ ಮಾತಿಗಾಗಿ ಕಾಯುತ್ತಿದ್ದ ಅಶ್ವಿನಿ ತಕ್ಷಣ ಅವಳ ಕೊರಳಿಗೆ ಜೋತು ಬಿದ್ಲು. ಅವಳ ಹಿಡಿತದಿಂದ ಬಿಡಿಸಿಕೊಂಡು ಇಂದಿರಾ ಹೊರಗೆ ಬಂದಳು. ಅವಳ ಮನಸ್ಸು ಬಿಗಿದುಗೊಂಡಿತು. ಅವನೇ ನನ್ನ ಶತ್ರುವ? ಅವನ ಮುಖ ಕಂಡ್ರೆ ಸಿಡಿದು ಬೀಳ್ತೀಯಲ್ಲೇ? ಅವಳ ಹಿಂದೆಯೇ ಬಂದ ಅಶ್ವಿನಿ ಬೇಸರಿಸಿದ್ಲು. ಅವನು ತುಂಬ ಒಳ್ಳೆಯವನು, ಆದರೆ ಸ್ವಲ್ಪ ಹುಡುಗಾಟ ಜಾಸ್ತಿ. ನಿನ್ನ ಇಂತಹ ವರ್ತನೆ ಮಾತು ನಿಮ್ಮಣ್ಣನಿಗೆ ಇಷ್ಟವಾಗಲ್ಲ ಅನ್ಸುತ್ತೆ. ಅವನದು ಡೀಸೆಂಟ್ ಬಿಹೇವಿಯರ್ ಅಲ್ಲ. ಎಲ್ಲಾದರೂ ಒಂಟಿಯಾಗಿ ಸಿಕ್ಕಿದ್ರೆ ಏನಂತಾನ್ ಗೊತ್ತೇ? ಇಂದಿರಾ ತುಟಿ ಚೋಪು ಮಾಡಿದಳು. ಅರೆ ಮೇರೆ ಜಾನ್, ಎಷ್ಟು ಹೊತ್ತಿಗೆ ಬರ್ತೀಯಾ, ಎಲ್ಲಿಗೆ ಹೋಗೋಣ ಅಂತ ಕೇಳ್ತಾನೆ. ಹೀಗೆ ಯಾರಾದರೂ ಮಾತನಾಡ್ತಾರಾ? ಅವನಿಗೆ ಮರ್ಯಾದೆ ಇದೆಯಾ? ಇದೆಲ್ಲ ಕಾಮನ್ ಅಶ್ವಿನಿ ಶಬ್ದವಾಗಿ ನಕ್ಕಳು. ಅದನ್ನೇ ಸೀರಿಯಸ್ ಆಗಿ ತಗೊಂಡ್ರೆ ಹೇಗೆ? ಚೆನ್ನಾಗಿರುವ ಹುಡುಗಿಯರನ್ನು ನೋಡೋದಕ್ಕೆ, ಕೀಟ್ಲೆ ಮಾಡೋದಕ್ಕೆ ಹಕ್ಕಿಲ್ಲ ಅಂತೀಯೇನು? ಮಾನ ಮರ್ಯಾದೆ ಬಿಟ್ಟವರೇ ಹೀಗೆಲ್ಲ ಮಾತನಾಡೋದು. ಹುಡುಗಿಯರನ್ನು ನೋಡಿದ ತಕ್ಷಣ ಹೀಗೆ ಮಾತನಾಡು ಅಂತ ಯಾರಾದರೂ ಹೇಳ್ತಾರಾ? ಮರ್ಯಾದಸ್ಥರು ಅಂಥವರಿಗೆ ಚೆನ್ನಾಗಿ ಚೀಮಾರಿ ಹಾಕಿ ಕೆನ್ನೆಗೆ ನಾಲ್ಕು ಬಾರಿಸಿ ಕಳಗಿಸ್ತಾರೆ.
ಅವಳ ಮಾತು ಕೇಳಿ ಅಶ್ವಿನಿ ಕೆರಳಿದ್ಲು. ಜಿತೇಂದ್ರ ಅವಳ ಆತ್ಮೀಯ ಗೆಳೆಯ. ಅವನ ವಿಷಯದಲ್ಲಿ ಇಂದಿರಾ ಹಗುರವಾಗಿ ಮಾತನಾಡಿದಾಗ ಅವಳಿಗೆ ಬೇಸರವಾಯಿತು. ಇವಳೆಲ್ಲೋ ಹಳ್ಳಿ ಗಮಾರ ಎನ್ಕೊಂಡ್ಲು. ನಿನ್ನ ಮಾತು ಕೇಳ್ತಾ ಇದ್ರೆ ತಲೆ ಕೆಟ್ಟಿ ಗೊಬ್ಬರವಾಗೋದ್ರಲ್ಲಿ ಜೊತೆಗೆ ಚೆನ್ನಾಗಿ ನಾಲ್ಕು ಬಾರಿಸೋಣ ಅನ್ಸುತ್ತೆ. ನೀನು ನನ್ನ ಹಿಂದೆ ಬರಬೇಡ ಎಂದು ಹೇಳಿದ ಅಶ್ವಿನಿ ಇನ್ನೇನು ಒಳಗೆ ಹೋಗಬೇಕಾ? ಅಷ್ಟರಲ್ಲಿ ಅವಳ ನೋಟ ಗೇಟಿನ ಮುಂದೆ ಬಂದು ನಿಂತ ಕಾರಿನತ್ತ ಸರಿಯಿತು. ಕಾರಿನಿಂದ ಕೆಳಗಿಳಿದ ಪ್ರಭಾಕರ ಇವರನ್ನು ಗಮನಿಸಲಿಲ್ಲ. ಸರಸರನೆ ಹಾಸ್ಟೆಲ್ನ ಬಾಗಿಲಿನತ್ತ ಹೆಜ್ಜೆ ಹಾಕಿದಾಗ ಪ್ರಭಾಕರ ನಾನು ಇಲ್ಲಿದ್ದೀನಿ ಬಾರೋ ಎನ್ನುತ್ತಾ ಅಶ್ವಿನಿ ಏರು ಧ್ವನಿಯಲ್ಲಿ ಕರೆದ್ಲು. ಸದ್ಯ ಹಾಸ್ಟೆಲ್ನಲ್ಲೇ ಇದೆಯಲ್ಲ, ನೀನು ಹುಡುಗರ ಜೊತೆ ರೌಂಡ್ಸ್ ಹೋಗಿರಬಹುದು ಅಂದ್ಕೊಂಡಿದ್ದೆ ಎಂದು ಹೇಳಿದವನೇ ಬದಿಯಲ್ಲಿಯೇ ನಿಂತಿದ್ದ ಇಂದಿರಾಳನ್ನು ಗಮನಿಸಿ, ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ ಊರಿಂದ? ನಿಮ್ಮ ತಂದೆ ತಾಯಿ ಚೆನ್ನಾಗಿದ್ದಾರಾ ಎಂದು ನಗುತ್ತಾ ಕೇಳಿದ. ಇಂದಿರಾ ಹುಸುನಗೆ ಬೀರುತ್ತಾ ಸುಮ್ಮನೆ ತಲೆ ಅಲ್ಲಾಡಿಸಿದ್ಲು. ಏನನ್ನೂ ಹೇಳದೆ ಅಶ್ವಿನಿಯತ್ತ ತಿರುಗಿದ್ಲು. ಅದೇನು ಪ್ರಭು, ಹೀಗೆ ದಿಢೀರನೆ ಪ್ರತ್ಯಕ್ಷವಾಗಿದೆಯಲ್ಲ? ಅಶ್ವಿನಿ ಅಚ್ಚರಿಯಲ್ಲಿ ಕೇಳಿದ್ಲು. ನಿನ್ನೆ ಫೋನ್ ಮಾಡಿದಾಗ ಕ್ಲಿನಿಕ್ನಲ್ಲಿ ತುಂಬ ಕೆಲಸ, ಎರಡು ಆಪರೇಷನ್ ಇದೆ ಅಂತ ಹೇಳ್ತಾ ಇದ್ದೆ. ಇವತ್ತು ಚೇತನ್ ಮದುವೆ, ನನಗೆ ಮರೆತೇ ಹೋಗಿತ್ತು. ನಿನ್ನೆ ರಾತ್ರಿ ಫೋನ್ ಮಾಡಿ ನಾಳೆ ಬರಲೇಬೇಕು ಅಂತ ಒತ್ತಾಯ ಮಾಡಿದ. ಡ್ಯಾಡಿಗೂ ಫೋನ್ ಮಾಡಿದೆ, ನೀನೇ ಹೋಗ್ಬಾ ಅಂತ ಅವರು ನನ್ನನ್ನೇ ಕಳಿಸಿದ್ರು. ಪ್ರಭಾಕರ ಆತುರ ಪಡಿಸಿದ. ನಾಳೆ ಎರಡು ಆಪರೇಷನ್ ಇದೆ, ರಾತ್ರಿಯೇ ವಾಪಸ್ ಹೋಗಬೇಕು. ಬೇರೆ ಡಾಕ್ಟರ್ಗಳಿಗೆ ಸೂಚನೆ ಕೊಟ್ಟು ಸ್ವಲ್ಪ ಬಿಡುವು ಮಾಡಿಕೊಂಡು ಬಂದಿದ್ದಾಯಿತು. ಬೇಗ ರೆಡಿಯಾಗು, ಮದುವೆಗೆ ಇಬ್ಬರೂ ಹೋಗ್ಬರೋಣ. ನೀನು ಹೋಗ್ಬಾ ಪ್ರಭು, ಅಶ್ವಿನಿ ಹೇಳಿದ್ಲು. ಅಷ್ಟಕ್ಕೂ ಅವನು ನಿನ್ನ ಫ್ರೆಂಡ್, ಇನ್ವೈಟ್ ಮಾಡಿರೋದು ನಿನ್ನನ್ನು, ಮಧ್ಯದಲ್ಲಿ ನಾನು ಯಾಕೆ? ಕರೆಯದೆ ಹೋದರೆ ಚೆನ್ನಾಗಿರೋದಿಲ್ಲ. ಅವನು ನಿನ್ನನ್ನು ಇನ್ವೈಟ್ ಮಾಡಿದ್ದಾನೆ, ಕರ್ಕೊಂಡು ಬರಲೇಬೇಕು ಅಂತಲೂ ಹೇಳಿದ್ದಾನೆ. ನೀನು ಬಾರದೇ ಇದ್ದರೆ ಅವನು ನನಗೆ ಊಟ ಹಾಕುವ ಹಾಗೆ ಕಾಣಿಸೋದಿಲ್ಲ. ನಿನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಹಾಸ್ಟೆಲ್ಗೆ ಬಂದ್ಬಿಡ್ತಾನೆ. ಮಾತಿನ ಕೊನೆಯಲ್ಲಿ ಪ್ರಭಾಕರ ನಕ್ಕ. ಆಯಿತು, ನೀನು ಕಾರ್ನಲ್ಲಿ ಕೂತಿರು, ನಾನು ಹತ್ತು ನಿಮಿಷದಲ್ಲಿ ಬರ್ತೀನಿ ಎಂದು ಹೇಳುತ್ತಾ ಹಾಸ್ಟೆಲ್ ಒಳಗೆ ಹೋಗುತ್ತಿದ್ದವಳು ಥಟ್ಟನೆ ತಿರುಗಿ ಕೇಳಿದ್ಲು. ಇಂದಿರಾ ಈಗ ನನ್ನ ರೂಮ್ಮೇಟ್, ಅವಳನ್ನು ಮದುವೆಗೆ ಇನ್ವೈಟ್ ಮಾಡೋದಿಲ್ವೇನೋ? ಅವರನ್ನು ಸ್ಪೆಷಲ್ ಆಗಿ ಇನ್ವೈಟ್ ಮಾಡಬೇಕಾ? ಪ್ರಭಾಕರ ಸವರಿಸಿಕೊಂಡು ನಗುತ್ತಾ ಹೇಳಿದ. ನಿನ್ನನ್ನು ಕರೆದ್ರೆ ಇಬ್ಬರೂ ಬರಬೇಕು. ಅಷ್ಟಕ್ಕೂ ಅವರೇನು ನಮಗೆ ಹೊಸಬ್ರಾ ಇನ್ವೈಟ್ ಮಾಡಿ ಕರ್ಕೊಂಡು ಹೋಗಬೇಕು ಅನ್ನೋದಕ್ಕೆ? ಸಾರಿ, ನನಗೆ ಸೆಮಿನಾರ್ ಇದೆ, ಅದಕ್ಕೆ ಪ್ರಿಪೇರ್ ಆಗಬೇಕು, ಇಂದಿರಾ ಹೇಳಿದ್ಲು. ನೀನು ಹೋಗಿ ಬೇಗ ಬಾ ಅಶ್ವಿನಿ. ಮಾತು ಮುಂದುವರಿಸಲು ಅವಕಾಶ ಕೊಡದಂತೆ ಇಂದಿರಾ ರೂಮಿನತ್ತ ಹೊರಟಾಗ ಅಶ್ವಿನಿಯು ಅವಳನ್ನು ಹಿಂಬಾಲಿಸಿದ್ಲು.
ಗುಣಿತದ ನಡಿಗೆಯಲ್ಲಿ ಅಶ್ವಿನಿ ಹೊರಟಾಗ ಬಾಗಿಲವರೆಗೂ ಅವಳ ಹಿಂದೆಯೇ ಬಂದ ಇಂದಿರಾ ಅವಳು ಮೆಟ್ಟಿಲುಗಳನ್ನು ಇಳಿಯುವವರೆಗೂ ಅಲ್ಲಿಯೇ ನಿಂತಿದ್ಲು. ರೂಮಿನೊಳಗೆ ಬಂದಾಗ ಇದ್ದಕ್ಕಿದ್ದಂತೆ ನಿಟ್ಟುಸಿರು ಜಾರಿ ಕಣ್ಗಳು ತುಂಬಿ ಬಂದವು. ಸ್ವಲ್ಪ ಹೊತ್ತಿನ ನಂತರ ಮನಸ್ಸು ಸ್ಥಿಮಿತಕ್ಕೆ ಬಂದ ಮೇಲೆ ಅತ್ತಿದ್ಯಾಕೆ ಎಂದು ತನ್ನನ್ನೇ ಪ್ರಶ್ನಿಸಿಕೊಂಡಾಗ ಅದಕ್ಕೆ ಸ್ಪಷ್ಟವಾದ ಕಾರಣ ತಿಳಿಯದೆ ತಡಕುಂಟಾಯಿತು. ಮಾರನೆಯ ದಿನ ಹತ್ತು ಗಂಟೆಗೆ ತಿಂಡಿ ತಿಂದು ರೂಮಿನತ್ತ ಹೋಗುತ್ತಿದ್ದಾಗ ಹಾಸ್ಟೆಲ್ನ ಮುಂಭಾಗದಲ್ಲೇ ನಿಂತಿದ್ದ ಪೋಸ್ಟ್ಮ್ಯಾನ್ ಕಂಡು ಅವನ ಬಳಿಗೆ ಹೋದ್ಲು. ಅವಳಿಂದ ಸಹಿ ಮಾಡಿಸಿಕೊಂಡು ಕವರನ್ನು ಅವಳ ಕೈಯಲ್ಲಿರಿಸಿ ಅವನು ಹೊರಟೋದಾಗ ತಂದೆಯಿಂದ ಬಂದಿರುವ ಪತ್ರ ಎಂದ್ಕೊಂಡು ಕವರನ್ನು ತಿರುಗಿಸಿ ನೋಡಿದ್ರೆ ಅವರು ಸ್ಪೀಡ್ ಪೋಸ್ಟ್ ಕಳಿಸಿದ್ದಾರೆ. ಸ್ಪೀಡ್ ಪೋಸ್ಟ್ ಕಳುಹಿಸುವ ಅಗತ್ಯವಾದರೂ ಈಗ ಏನಿತ್ತು ಎಂದ್ಕೊಂಡು ಕವರನ್ನು ಹರಿದು ಓದಲು ಆರಂಭಿಸಿದಾಗ ಮನಸ್ಸು ಅಂತಕದಲ್ಲಿ ಚಡಪಡಿಸಲು ಆರಂಭಿಸಿತು. ಅದರಲ್ಲಿದ್ದಿದ್ದು ತಕ್ಷಣ ಹೊರಟು ಬಾ ಎನ್ನುವ ಒಂದೇ ಸಾಲು. ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಿದೆಯೋ ಅಥವಾ ತಂದೆಯ ಆರೋಗ್ಯವೇ ಕೆಟ್ಟಿದೆಯೋ ಎಂದುಕೊಳ್ಳುತ್ತಾ ಸರಸರನೆ ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಬಂದಾಗ ರೂಮಿಗೆ ಬೀಗ ಹಾಕುತ್ತಿದ್ದ ಅಶ್ವಿನಿ ಇವಳನ್ನು ಕಂಡು ತಡೆದ್ಲು. ಯಾಕೆ ಇಂದು ಗಾಬರಿಯಾಗಿದ್ದೀಯಾ? ಉದ್ವಿಗ್ನಗೊಂಡಿದ್ದ ಅವಳ ಮುಖದತ್ತಲೇ ನೋಡುತ್ತಾ ಕೈಯಲ್ಲಿದ್ದ ಕವರನ್ನು ಗಮನಿಸಿ ಅವಳು ಕೇಳಿದ್ಲು. ಊರಿನಿಂದ ಪತ್ರ ಬಂದಿದ್ಯಾ? ಏನು ಬರ್ದಿದ್ದಾರೆ? ಇಂದಿರಾ ಉತ್ತರಿಸಲಿಲ್ಲ. ಕವರನ್ನು ಅವಳ ಕೈಗೆ ಕೊಡುತ್ತಾ ಒಳಗೆ ಹೋಗಿ ಮಂಚದ ಕೆಳಗಿದ್ದ ಕಿಟ್ ಬ್ಯಾಗ್ ತೆಗೆದುಕೊಂಡ್ಳು. ಇದೇನೇ ಇಂದ್ರ, ನಿಮ್ಮ ತಂದೆ ಒಗಟಿನ ಹಾಗೆ ಒಂದೇ ಸಾಲು ಬರೆದಿದ್ದಾರೆ? ಅಶ್ವಿನಿ ಅಚ್ಚರಿಯಲ್ಲಿ ಪ್ರಶ್ನಿಸಿದ್ಲು. ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ಪರ್ಸ್ನ ಜಿಪ್ ತೆಗೆದು ಎಳೆದು ನೋಟುಗಳನ್ನು ಎಣಿಸುತ್ತಿದ್ದ ಇಂದಿರಾ ಕೇಳಿದ್ಲು. ಯಾಕೋ ಭಯವಾಗ್ತಾ ಇದೆ ಅಶ್ವಿನಿ, ಯಾರಿಗೆ ಏನಾಗಿದೆಯೋ? ಭಯಪಡುವಂತಹ ವಿಷಯ ಏನೂ ಇಲ್ಲ ಅನಿಸುತ್ತೆ. ನಿಮ್ಮ ತಾಯಿಗೆ ಹುಷಾರಿಲ್ಲ ಅಂತ ಹೇಳ್ದೆಯಲ್ಲ, ಬಹುಶಃ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರ್ಬೋದು, ಅಥವಾ ಅವರನ್ನು ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂತ ನಿನಗೆ ಬರೋದಕ್ಕೆ ತಿಳಿಸಿರ್ಬೋದು. ನಿನಗೆ ಕ್ಲಾಸ್ ಮಿಸ್ ಆಗುವ ಬದಲು ನಿಮ್ಮ ತಂದೆಯೇ ನಾಲ್ಕು ದಿವಸ ರಜಾ ಹಾಕ್ಬೋದಿತ್ತಲ್ವಾ? ಅಶ್ವಿನಿ ಮುಖ ಹಿಂಡುತ್ತಾ ಹೇಳಿದ್ಲು. ಅಪ್ಪಾಜಿಯ ಆರೋಗ್ಯವೂ ಸರಿ ಇರಲಿಲ್ಲ, ಇದ್ದ ರಜವನ್ನೆಲ್ಲ ಮುಗಿಸ್ಕೊಂಡು ಬಿಟ್ಟಿದ್ದಾರೆ. ಅದಕ್ಕೆ ನನಗೆ ಬರೋದಕ್ಕೆ ಬರೆದಿರಬೇಕು. ಇಂದಿರಾ ಕಿಟ್ ಬ್ಯಾಗನ್ನು ಭುಜಕ್ಕೆ ನೇತು ಹಾಕ್ಕೊಂಡು ಕೈಯಲ್ಲಿ ಪರ್ಸ್ ಇಟ್ಕೊಂಡು ಕೇಳಿದ್ಲು. ನಾನು ಬರ್ತೀನಿ ಅಶ್ವಿನಿ, ನೀನು ಕ್ಲಾಸ್ ಮಿಸ್ ಮಾಡ್ಕೊಬೇಡ, ಟೈಮ್ ಆಯಿತು, ನೀನು ಹೊರಡು. ನಿನ್ನ ಹತ್ರ ಹಣ ಇದೆಯಾ? ಸಂಕೋಚ ಪಟ್ಕೋಬೇಡ, ಇಲ್ಲ ಅಂದರೆ ಕೇಳು, ಕೊಡ್ತೀನಿ. ಇಂತಹ ಟೈಮ್ನಲ್ಲಿ ಹಣ ಬೇಕಾಗುತ್ತೆ. ಅಶ್ವಿನಿಯ ಮಾತಿಗೆ ತನ್ನ ಹತ್ತಿರ ಹಣ ಇದೆ ಎನ್ನುವಂತೆ ಇಂದಿರಾ ತಲೆ ಆಡಿಸಿದ್ಲು. ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರ್ತೇನೆ ಎಂದು ಅಶ್ವಿನಿ ಒತ್ತಾಯಿಸಿದ್ರು. ಹೊರಗೆ ಬಂದು ರಿಕ್ಷಾಗೆ ಕೈ ಮಾಡಿ ನಿಲ್ಲಿಸಿ ಹೊರಡುವ ಮುನ್ನ ಅಶ್ವಿನಿಯ ಕೈ ಹಿಡ್ಕೊಂಡು ಕೇಳಿದ್ಲು. ಅಶ್ವಿನಿ, ಯಾಕೋ ತುಂಬ ಭಯ ಆಗುತ್ತೆ ಕಣೆ, ಸ್ಪೀಡ್ ಪೋಸ್ಟ್ ಕಳಿಸಿದ್ದಾರೆ ಅಂದರೆ ಏನೋ ಸೀರಿಯಸ್ ವಿಷಯವೇ ಇರಬೇಕು. ಹಾಗಂತ ನಿನಗೆ ಅನ್ಸೋದಿಲ್ವಾ? ನೀನು ಜೊತೆಯಲ್ಲಿ ಬರ್ತೀಯೇನು? ಧೈರ್ಯವಾಗಿರು ಇಂದು, ಅಂಥದ್ದೇನೂ ಆಗಿರೋದಿಲ್ಲ.
ಅಕಸ್ಮಾತ್ ಆಯಿತು ಅಂತಲೇ ಇಟ್ಕೋ, ಆಗುವುದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಶ್ವಿನಿ ಅವಳ ಕೈ ಹಿಡಿದು ಮೃದುವಾಗಿ ಹಿಸುಕುತ್ತಾ ಧೈರ್ಯ ತುಂಬುವಂತೆ ಹೇಳಿದ್ಲು. ಇವತ್ತು ನೀನು ತುಂಬ ಹೆದರ್ಕೊತಾ ಇದೀಯಾ. ನಾನು ನಿನ್ನ ಜೊತೆಯಲ್ಲಿ ಬರ್ಬೋದಿತ್ತು, ಆದರೆ ಅದರ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಆಯಿತು ಎನ್ನುವಂತೆ ತಲೆ ಆಡಿಸುತ್ತಾ ಇಂದಿರಾ ಬಸ್ ಸ್ಟ್ಯಾಂಡ್ಗೆ ಬಂದಳು. ಅರ್ಧ ಗಂಟೆ ಕಾದ ನಂತರ ಬಸ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಬಂದು ನಿಂತ್ಕೊಂತು. ಬಸ್ ಹೊರಟಾಗ ಅವಳ ಬಸ್ನಲ್ಲಿ ನಾನಾ ರೀತಿಯ ಯೋಚನೆಗಳು ಸುಳಿದಾಡಲು ಆರಂಭಿಸಿತು. ತುರುವೇಕೆರೆಗೆ ಬಂದಾಗ ಮಧ್ಯಾಹ್ನ ಮೂರು ಗಂಟೆಯಾಗಿತ್ತು. ಬಸ್ನಿಂದ ಇಳಿದವಳೇ ದಾಪುಗಾಲು ಹಾಕುತ್ತಾ ಮನೆಯ ಬಳಿಗೆ ಬಂದಳು. ಗೇಟಿನ ಬಳಿ ಬಂದಾಗ ಬಾಗಿಲಿನತ್ತ ನೋಡಿದವಳಿಗೆ ಅಚ್ಚರಿ ಕಾದಿತು. ರಸ್ತೆಗೆ ಬೆನ್ನು ಹಾಕಿಕೊಂಡು ಇವಳು ಇಬ್ಬರು ಅಕ್ಕಂದಿರು ಇಳಿದನಿಯಲ್ಲಿ ಮಾತನಾಡುತ್ತಿದ್ದಾರೆ. ಲಕ್ಷ್ಮಿ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ನಿಂತಿದ್ಲು. ಗೋಡೆ ಒರಗಿ ನಿಂತಿದ್ದ ಮೂರು ಜನ ಭಾವಂದಿರು ಯಾವುದೋ ಲೆಕ್ಕಾಚಾರದಲ್ಲಿ ತೊಡಗಿದ್ರೆ ಅವರ ಮಕ್ಕಳುಗಳು ಅಂಗಳದಲ್ಲಿ ಕುಣಿದಾಡುತ್ತಾ ಆಟವಾಡುತ್ತಿದ್ರು. ತಾಯಿಗೆ ಹುಷಾರಿಲ್ಲ ಎಂದು ತಿಳಿದಾಗ ಮೂರು ಜನರು ಏಕಕಾಲದಲ್ಲಿ ಇಲ್ಲಿಗೆ ಬಂದಿರಬಹುದು. ಅದರ ಬದಲು ಪ್ರತಿಯೊಬ್ಬರೂ ಒಂದು ತಿಂಗಳವರೆಗಾದರೂ ಇಲ್ಲಿಗೆ ಬಂದು ಅಮ್ಮನಿಗೆ ನೆರವಾಗಿದ್ರೆ ಅವಳ ಒಂಟಿತನ ನೀಗ್ತಿತ್ತು, ಮನಸ್ಸಿಗೂ ಸಮಾಧಾನ ಇರ್ತಿತ್ತು, ಜೊತೆಗೆ ತಂದೆಗೂ ಅನುಕೂಲವಾಗ್ತಿತ್ತು ಅನ್ಸಿದ್ರೂ ಮನಸ್ಸು ಮತ್ತೊಂದು ಯೋಚನೆಯಲ್ಲಿ ರೀತಿಯಲ್ಲಿ ಯೋಚಿಸಲು ಆರಂಭಿಸಿತು. ತನಗೆ ತರಗತಿಗಳು ಆರಂಭವಾಗಿವೆ ಎಂದು ಗೊತ್ತಾದರೂ ಸ್ಪೀಡ್ ಪೋಸ್ಟ್ ಕಳುಹಿಸಿ ತಂದೆ ನಾನು ಯಾಕೆ ಕರೆಸ್ಕೊಂಡ್ರು? ಹಿಂದೆ ಆಗಿದಂತೆ ಬಹುಶಃ ತಂದೆಯ ಆರೋಗ್ಯವೂ ಹದಗೆಟ್ಟಿರಬಹುದಾ? ಅದಕ್ಕೆ ಎಲ್ಲರೂ ಇಲ್ಲಿಗೆ ಬಂದಿರಬಹುದೇ? ಅಂತಕದಲ್ಲಿ ಚಡಪಡಿಸುತ್ತಾ ಇಂದಿರಾ ಗೇಟ್ಗೆ ಕೈ ಹಾಕಿದೊಡನೆ ಅಲ್ಲಿ ನಿಂತಿದ್ದವರೆಲ್ಲರೂ ನೋಟ ಅವಳತ್ತ ಸೆರೆಯಿತು. ಕ್ಷಣ ಅಷ್ಟೇ ಪರಸ್ಪರ ಮುಖ ನೋಡಿಕೊಂಡು ನೋಟದಲ್ಲೇ ಸನ್ನೆ ಮಾಡುತ್ತಾ ಮತ್ತೆ ಮಾತಿನಲ್ಲಿ ಮಗ್ನರಾದರು. ಬಾಗಿಲಿಗೆ ಬಂದ ಇಂದಿರಾ ಅವರನ್ನು ಮಾತನಾಡಿಸಲು ಅಥವಾ ಸೀದಾ ಒಳಗೆ ಹೋಗಲೋ ಎಂದು ಯೋಚಿಸುತ್ತಿದ್ದಾಗ ಲಕ್ಷ್ಮಿ ಬಿರುಗಾಳಿಯಂತೆ ಹತ್ತಿರ ಬಂದ್ಲು. ಅಪ್ಪಾಜಿಯ ಲೆಟರ್ ಬಂದ ತಕ್ಷಣ ನಾವೆಲ್ಲ ಅಂತಕದಲ್ಲಿ ಟ್ಯಾಕ್ಸಿ ಮಾಡ್ಕೊಂಡು ಬಂದರೆ ಏನೂ ಆಗೇ ಇಲ್ಲ ಅನ್ನುವ ಹಾಗೆ ನೀನು ನಿಧಾನವಾಗಿ ಮಹಾರಾಣಿಯ ಹಾಗೆ ಬರ್ತಾ ಇದೆಯಲ್ಲ, ನಿನಗೆ ಸ್ವಲ್ಪವೂ ಕಾಮನ್ ಸೆನ್ಸ್ ಇಲ್ವಾ? ಲಕ್ಷ್ಮಿಯ ಮಾತುಗಳಲ್ಲಿ ತೀಕ್ಷ್ಣತೆ ಧ್ವನಿಯಿತು. ಅವಳ ಮಾತಿನ ದಾಟಿಗೆ ಇಂದಿರಾ ವಿಸ್ಮಿತಳಾದ್ಲು. ಎಲ್ಲರೂ ತನ್ನತ್ತಲೇ ನೋಡುತ್ತಿರುವುದನ್ನು ಗಮನಿಸಿದಾಗ ಅವಮಾನದಿಂದ. Please subscribe the channel, like and share. Thank you.